ಮಾಡೋದು ಅಂತ ನೋಡೋಣ. ಇದನ್ನ ಭಟ್ ಅವ್ರ ಹತ್ರ ಕೇಳೋಣ. ನಮಸ್ತೆ.
ನಮಸ್ತೆ.
ಏನ್ ಮಾಡ್
ಸೌತೆಕಾಯಿ ಖರೆ ಮಾಡ್ತಾ ಇದ್ದೇನೆ.
ಮಾಡೋ ವಿಧಾನವನ್ನ ತಿಳಿಸ್ಬೋದಾ?
ಮಾಡೋ ವಿಧಾನ ಅಂದರೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನು ನೆನೆಸಿಟ್ಕೊಳ್ಬೇಕು. ಅಕ್ಕಿಯನ್ನು ತೊಳೆದು ನೀರಲ್ಲಿ ನೆನೆಸಿಟ್ಕೊಳ್ಬೇಕು ಎರಡು ಗಂಟೆ ಕಾಲ. ನಂತರ ಅದಕ್ಕೆ ನೀರನ್ನೆಲ್ಲ ಬಗ್ಗಿಸಿ ಅದಕ್ಕೆ ಸೌತೆಕಾಯಿಯನ್ನು ಕೊಚ್ಚಿ ಅದರಲ್ಲೇ ಬೀಸಬೇಕು. ಅಕ್ಕಿಯನ್ನು ಬೀಸಬೇಕಾದ್ರೆ ಒಣಮೆಣಸು, ಹಸಿಮೆಣಸು, ಜೀರಿಗೆ, ಅರಿಶಿಣ, ಉಪ್ಪು ಇವನ್ನು ಹಾಕಿ ನೈಸಾಗಿ ಬೀಸ್ಕೊಳ್ಬೇಕು. ಬೀಸಿದ ನಂತರ ಒಂದು ಅಳತೆ ಅಕ್ಕಿಗೆ ಎರಡೂವರೆ ಅಳತೆ ನೀರನ್ನು ಹಾಕಿ ಅದನ್ನು ಕಾಸಬೇಕು ಗಟ್ಟಿಯಾಗಿ. ಗಟ್ಟಿಯಾಗಿ ಕಾಸಿದ ನಂತರ ಅದು ಫುಲ್ ತಣ್ಣಗಾದ ಮೇಲೆ ಅದಕ್ಕೆ ನಾವು ಮನೆಯಲ್ಲೇ ಮಾಡಿಸ್ಕೊಂಡು ಬಂದಂಥ ಅಕ್ಕಿ ಹಿಟ್ಟಿದೆ, ಆ ಅಕ್ಕಿ ಹಿಟ್ಟನ್ನು ಗಟ್ಟಿಯಾಗುವವರೆಗೂ ಹಾಕಿ ಕಲಿಸ್ಕೊಳ್ಬೇಕು.
ಹಾ.
ಹೀಗೆ ಕಲ್ಸ್ಕೊಂಡ ನಂತರ ಹಿಟ್ಟು ರೆಡಿ ಆಗತ್ತೆ. ಅದನ್ನು ಬ ಎಣ್ಣೆಯಲ್ಲಿ ಈ ರೀತಿಯಾಗಿ ಒತ್ತಿ ಕರಿಬಹುದು. ನಮ್ಮ ಸೌತೆಕಾಯಿ ಕರಿ ಸಿದ್ಧವಾಗತ್ತೆ.
ಸೌತೆ ಈ ಹಿಟ್ಟನ್ನ ಕಲಸಿ ಎಷ್ಟು ಹೊತ್ತು ಬಿಟ್ಟಿಡ್ಬೇಕು ನೆನಿಲಿಕ್ಕೆ?
ಹಾಗೇನಿಲ್ಲ, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅದು ಕಾಸ್ತೇವಲ್ಲ, ನೀರಲ್ಲಿ ಬೆಂದಿರತ್ತೆ.
ಹ್ಮ್.
ಹಾಗಾಗಿ ಅದಕ್ಕೆ ಹಾಕಿದ ಹುಡಿ ಅಕ್ಕಿ ಸ್ವಲ್ಪ ನೀರನ್ನು ಹೀರ್ಕೊಳ್ಳುವಷ್ಟು ಹೊತ್ತು ಒಂದು ಅರ್ಧ ಗಂಟೆ ಸರಿಯಾಗಿ ಗಟ್ಟಿಯಾಗಿ ಕಲಸಿ ಹಾಗೆ ಇಟ್ಟು ಬಿಡಬೇಕು.
ಹಾ.
ನಂತರ ಕರಿಬೇಕು.
ಈ ರೀತಿಯಾಗಿ ನೀವು ಸೌತೆಕಾಯಿ ಕರೆಯನ್ನ ಮಾಡ್ತಾ ಇದ್ದೀರಾ.
ಹೌದು.
ಇದನ್ನ ಎಷ್ಟು ದಿನಗಳ ಕಾಲ ನಾವು ಇಡ್ಬೋದು?
ಇದು ಹದಿನೈದು ದಿವಸ ಆದ್ರೂ ಏನಾಗಲ್ಲ. ನೀವು ಈ ಕರೆಯನ್ನು ಇಡ್ತೀರಲ್ಲ, ಖಾರವನ್ನು ಹೇಗೆ ಇಟ್ಕೊಳ್ತೀರೋ ಹಾಗೆ ಇಟ್ಕೊಳ್ಬೋದು.
ಹಾ.
ಇದು ನಮ್ಮ ಕಡಲೆ ಹಿಟ್ಟಿನ ಖಾರದಷ್ಟು ಕ್ರಿಸ್ಪಿಯಾಗಿ ಬರಲ್ಲ, ಸ್ವಲ್ಪ ಹಾರ್ಡ್ ಇರುತ್ತೆ.
ಹಾ.
ಆದರೆ ಸೌತೆಕಾಯಿ ಫ್ಲೇವರ್ ಇರುತ್ತಲ್ಲ, ತುಂಬ ಟೇಸ್ಟ್ ಆಗಿರುತ್ತೆ.
ಸರಿ.
ಸ್ವಲ್ಪ ಗಟ್ಟಿ ಗಟ್ಟಿ ಆಗತ್ತೆ ತಿನ್ಲಿಕ್ಕೆ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿದೆ ಸೌತೆಕಾಯಿ ಕರೆ. ನೀವು ನೋಡ್ಬೋದು ಎಷ್ಟು ಗರ್ಗರಿಯಾಗಿದೆ ಅಂತ. ಈ ರೀತಿ ಮುರಿಯೋಕ್ಕೂ ಬರ್ತಿದೆ, ತಿನ್ನೋಕ್ಕೂ ತುಂಬಾ ಕ್ರಿಸ್ಪಿಯಾಗಿದೆ. ನೋಡ್ಬೋದು ಈ ರೀತಿಯಾಗಿ ಮಾಡಿದ್ದಾರೆ ಅವರು. ಇದನ್ನ ನೀವು ಹೀಗೆ ಇಡ್ತೀರಾ ಅಥವಾ ಮುರಿದು ಡಬ್ಬಿಲಿ ತುಂಬೋ ಕ್ರಮ ಇದೆಯಾ?
ಇಲ್ಲ, ಇದನ್ನೆಲ್ಲ ಕಟ್ ಮಾಡಿ ಪ್ರೆಸ್ ಮಾಡಿಬಿಟ್ರೆ ಎಲ್ಲ ಹುಡಿ ಆಗ್ಬಿಡತ್ತೆ ಅದು.
ಹಾ. ಹಾ ಹಾ.
ಅದನ್ನು ಡಬ್ಬಿಗೆ ತುಂಬಿಡ್ತೇವೆ.
ಇದು ಎಷ್ಟು ಕಾಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು?
ಅದು ಸ್ವಲ್ಪ ಕೆಂಪಾಗಿ ಬರಬೇಕು, ಅಂದ್ರೆ ಗರ್ಗರಿ ಆಗಿರ್ಬೇಕು.
ಹಾ.
ನೀವು ಸ್ವಲ್ಪ ಬೆಳೆ ಇದ್ದಾವಾಗ ತೆಗೆದ್ಬಿಟ್ರೆ ಮೆತ್ತ ಮೆತ್ತಗಾಗತ್ತೆ, ಹೆಚ್ಚಿಗೆ ದಿವಸ ಇಡೋಕ್ಕೂ ಆಗೋದಿಲ್ಲ, ತಿನ್ನೋಕ್ಕೂ ಅಷ್ಟು ಖುಷಿ ಕೊಡಲ್ಲ.
ಹಾ.
ನಿಮ್ಗೆ ಗೊತ್ತಾಗತ್ತೆ, ಕರಿತಾ ಕರಿತಾ ಗೊತ್ತಾಗತ್ತೆ ಎಷ್ಟು ಹದಕ್ಕೆ ತೆಗಿಬೇಕು ಅಂತೇಳಿ. ಈ ರೀತಿ ಕೆಂಪಾಗಿರ್ಬೇಕು ಅದು ಫುಲ್ಲು.
ಹ್ಮ್. ನೀವು ಯಾವ ಎಣ್ಣೆಯನ್ನ ಬಳಸಿದ್ದೀರಾ ಇಲ್ಲಿ?
ನಾವು ಯಾವಾಗಲೂ ತಿಂಡಿ ಮಾಡೋದು ಕೊಬ್ಬರಿ ಎಣ್ಣೆಯಲ್ಲೇ. ಇನ್ನು ಬೇಕು ಅಂತ ಆದರೆ ಉಳಿದ ಎಣ್ಣೆಯನ್ನು ಬಳಸ್ತೇವೆ, ಬಿಟ್ಟರೆ ಹಾಕಲೇಬೇಕು ಅಂತ ಆದ ತಿಂಡಿಗಳಿಗೆ.
ಹಾ. ಹೌದು.
ಇಲ್ಲ ಅಂದ್ರೆ ನಾವು ನಾರ್ಮಲ್ ಆಗಿ ಯಾವಾಗಲೂ ನಾವು ಮನೆಯಲ್ಲೇ ಕಾಯನ್ನು ಬೆಳ್ಕೊಳ್ತೇವೆ.
ಹಾ.
ಆ ಕಾಯಿಂದ ಎಣ್ಣೆಯನ್ನು ತಯಾರು ಮಾಡಿಟ್ಕೊಳ್ತೇವೆ. ಅದೇ ಎಣ್ಣೆಯಿಂದ ನಾವು ತಿಂಡಿಯನ್ನು ಮಾಡ್ತೇವೆ.
ನೋಡಿ, ಈ ರೀತಿಯಾಗಿ ಅವರು ಎಣ್ಣೆ ಸೋಸ್ಲಿಕ್ಕೆ ಇಟ್ಟಿದ್ದಾರೆ. ಇಲ್ಲಿಂದ ಎಣ್ಣೆ ಈ ರೀತಿ ಸೋಸ್ ಹೋಗುತ್ತೆ. ಯಾವ ಮಿಸ್ಟೇಕ್ ಅನ್ನ ಮಾಡಬಾರ್ದು ನಾವು ಈ ಸೌತೆಕಾಯಿ ಖರೆ ಅಥವಾ ಖಾರವನ್ನ ಮಾಡೋ ಸಂದರ್ಭದಲ್ಲಿ?
ಮಿಸ್ಟೇಕ್ ಅಂದರೆ ಇದು ಸ್ವಲ್ಪ ಹಿಟ್ಟು ತೆಳ್ಳಗಾಗ್ಬಿಟ್ರೆ ಎಣ್ಣೆ ತುಂಬ ಹೀರ್ಕೊಂಡು ಬಿಡತ್ತೆ.
ಹೌದು ಹೌದು.
ನೀವು ಕಾಸ್ಬೇಕಾದ್ರೆ ನೀರು ಹೆಚ್ಚು ಹಾಕಿ ಕಾಸ್ಕೊಳ್ಬಾರ್ದು.
ಹಾ ಹಾ
ಹಾಕಿ ಕಾಸ್ಕೊಂಡ್ಬಿಟ್ರೆ ಅದು ಬರುತ್ತೆ ಇಲ್ಲಿ ಅಂತಾದರೂ ಎಣ್ಣೆ ಅಂದರೆ ಹಿಂಗೆ ಬಸಿತದೆ, ಆ ರೀತಿ ಕುಡಿದು ಬಿಡುತ್ತೆ, ಆಯಿಲಿ ಆಯಿಲಿ ಆಗತ್ತೆ.
ಹೌದು. ತುಂಬಾ ಆಯಿಲಿ ಆಯಿಲಿ ಇರುತ್ತೆ.
ಆದ ಕಾರಣ ಸ್ವಲ್ಪ ಗಟ್ಟಿಯಾಗಿ ಕಾಸ್ಕೊಳ್ಬೇಕು.
ಹಾ
ಅಷ್ಟು ಮಾಡಿ ಅದಕ್ಕೆ ಹಿಟ್ಟನ್ನು ಮಿಕ್ಸ್ ಮಾಡಬೇಕಾದ್ರೆ ಗಟ್ಟಿಯಾಗೇ ಆಗುವಾಗ ಮಿಕ್ಸ್ ಮಾಡ್ಕೊಳ್ಬೇಕು.
ಹಾ ಹಾ
ಅಷ್ಟಾದರೆ ಈ ರೀತಿಯಾಗಿ ಫ್ರೀ ಆಗಿ ಬರುತ್ತೆ.
ಹಾ ಹಾ. ಈಗ ನೀವು ಇಲ್ಲಿ ಎಷ್ಟು ಹಿಟ್ಟನ್ನ ಹಾಕಿದ್ದೀರಾ ಅಳತೆ?
ನಾನು ಒಂದೂವರೆ ಅಳತೆ ಅಕ್ಕಿ ಹಾಕಿದ್ದೇನೆ, ಒಂದು ದೊಡ್ಡ ಸೌತೆಕಾಯಿಯನ್ನು ಹಾಕಿದ್ದೇನೆ ಅದಕ್ಕೆ ಪರಿಮಳ.
ಹಾ. ಒಂದು ಸೌತೆಕಾಯಿ ಸಾಕು.
ಹಾಂ ಹೌದು, ಈ ಸಣ್ಣ ಊರು ಸೌತೆ ಅಲ್ಲ, ನಾವು ಹಾಕಿದ ದೊಡ್ಡ ಊರು ಸೌತೆ ದೊಡ್ಡ ದೊಡ್ಡ ಬರುತ್ತೆ.
ಹಾ.
ಹಾಗೆ ಒಂದು ಸೌತೆಕಾಯಿ ಒಂದು ಕೆ ಜಿ ಅಂತೂ ತೂಗೆ ತೂಗತ್ತೆ.
ಹೌದು.
ಆ ಅಳತೆ ಸೌತೆಕಾಯಿಯನ್ನು ಹಾಕಿದ್ದೇನೆ.
ಹಾ ಹಾ ಹಾ.
ಕಡಿಮೆ ಆದರೂ ತೊಂದರೆ ಇಲ್ಲ, ಪರಿಮಳ ಆಗತ್ತೆ, ಅದೇನು ಸಮಸ್ಯೆ ಆಗಲ್ಲ.
ಹಾ.
ಹೆಚ್ಚು ಸರಿ ಹಾಕಿಬಿಟ್ರೆ ಬೀಸಬೇಕಾದ್ರೆ ನಾವು ಅದರಲ್ಲೇ ಬೀಸ್ಬಿಟ್ರೆ ಹೆಚ್ಚಿನ ರುಚಿಯನ್ನು ಕೊಡತ್ತೆ.
ಹೌದು ಹೌದು. ನೋಡ್ಬೋದು ನೀವು ಈ ಎಷ್ಟು ಎಷ್ಟು ಎಣ್ಣೆ ಬಂಡಿಯನ್ನು ಬಂಡಿಯಲ್ಲಿ ಕರ್ದಿದ್ದೀರಾ ಇವಾಗ? ಅಂದ ನಾಲ್ಕೈದು ಬಂಡಿ ಆಗಿರ್ಬೋದಾ?
ಹಾಂ, ಹೆಚ್ಚಿಗೆನೇ ಆಗಿದೆ. ಒಂದೊಂದು ಪೀಸ್ ಒಂದೊಂದು ಬಂಡಿಗೆ ಆಗುತ್ತೆ ಅದು.
ಹಾ ಹಾ.
ಒಂದು ಎಂಟತ್ತು ಬಂಡಿ ಅಂತೂ ಆಗಿದೆ ಹೆಚ್ಚಾಗಿ.
ಹಾ ಹಾ. ಈ ರೀತಿಯಾಗಿ ಇದ್ರೊಳಗೆ ತುಂಬ್ಕೋಬೇಕು.
ಹೌದು, ನೀಟಾಗಿ ಅದನ್ನು ಉಂಡೆ ಕೊಟ್ಕೊಳ್ಬೇಕು ನಾದಿ.
ಹ್ಮ್.
ಗಂಟು ಗಂಟೆಲ್ಲ ಆಗಬಾರ್ದು ಕಾಸ್ಬೇಕಾದ್ರೆ. ಸರಿಯಾಗಿ ತೊಳಸ್ಬೇಕು ಹಿಟ್ಟನ್ನು. ಗಂಟಾಗ್ಬಿಟ್ರೆ ಏನಾಗತ್ತೆ, ಇಲ್ಲಿ ಬ್ಲಾಕ್ ಆಗಿಬಿಡತ್ತೆ.
ಹಾ.
ನಾವು ಒತ್ತಬೇಕಾದ್ರೆ ಇಲ್ಲಿ ಬ್ಲಾಕ್ ಆಗಿಬಿಡತ್ತೆ.
ಹ್ಮ್.
ಆದ ಕಾರಣ ಗಂಟಾಗದಿದ್ದ ರೀತಿಯಲ್ಲಿ ಕಾಸ್ಕೊಳ್ಬೇಕು.
ಹಾ. ನೀವು ಇದನ್ನ ಎಲ್ಲಿ ಆರ್ಡರ್ ಹಾಕಿ ತರಿಸಿದ್ದ ಅಥವಾ ಯಾವ ರೀತಿ?
ಇಲ್ಲ, ಇದನ್ನು ಆರ್ಡರ್ ಹಾಕಿದ್ದಲ್ಲ, ಆನ್ಲೈನ್ ಕಡಿಮೆ. ಯಾಕೆಂದ್ರೆ ನಮ್ಮ ಹಳ್ಳಿಯಲ್ಲಿ ಆನ್ಲೈನ್ ಸಪ್ಲೈ ನಾವು ಪೇಟೆ ಯಾವುದಾದ್ರೂ ಅಡ್ರೆಸ್ ಕೊಡಬೇಕು, ಅಲ್ಲಿ ಹೋಗಿ ತರಬೇಕು.
ಹಾ. ಹೌದು.
ನಾವು ದಿವಸ ಪೇಟೆಗೆ ಹೋಗೋದಂತೂ ತುಂಬಾ ಕಡಿಮೆ.
ಹಾ
ಆದ ಕಾರಣ ನಾವು ಪೇಟೆಗೆ ಹೋದಾಗ ಅಲ್ಲಿಂದ ತಂದ್ಕೊಂಡು ಬಿಡ್ತೇವೆ ಏನು ಬೇಕಾದರೂ ಅದನ್ನು.
ಹಾ ಹಾ ಹಾ. ಈ ರೀತಿಯಾಗಿ ನೀವು ಖರೆಯನ್ನ ಅಥವಾ ಸೌತೆಕಾಯಿ ಖಾರವನ್ನ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಆಮೇಲೆ ಈ ತರ ಒಂದ್ ಯಾವ್ದಾದ್ರು ಒಂದು ಡಬ್ಬಿಲಿ ಹಾಕಿ.
ಹಾಂ, ಗಾಳಿ ಆಡದಿದ್ದ ಥರ ಡಬ್ಬಿಯಲ್ಲಿ ಕೆಳಗೆ ಬೇಕಾದ್ರೆ ಒಂದು ಟಿಶ್ಯೂ ಪೇಪರನ್ನು ಹಾಕಿಬಿಟ್ರೆ ಅದು ಎಣ್ಣೆನೂ ಕುಡಿದಿರುತ್ತೆ.
ಹಾ. ಹಾ.
ಇದರಿಂದ ಎಣ್ಣೆ ಬಿಟ್ಟಿರತ್ತಲ್ಲ, ಕೆಳಗೋಗಿಡತ್ತೆ, ಆ ಎಣ್ಣೆನೂ ಕುಡ್ಕೊಳ್ಳುತ್ತೆ.
ಹೌದು. ಹ್ಮ್.
ಒಂದು ನಾಲ್ಕು ಟಿಶ್ಯೂ ಪೇಪರ್ ಹಾಕಿ ನೀವು ಪ್ಯಾಕ್ ಮಾಡಿಟ್ಬಿಟ್ರೆ ಏನೂ ಸಮಸ್ಯೆ ಇಲ್ಲ.
ಹ್ಮ್. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಇವರು ಗರ್ಗರಿ ಆದಂತಹ, ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನೀವು ಹಿಂಗೆ ಜಸ್ಟ್ ಹಿಂಗೆ ಮುಟ್ಟಿದ್ರೆ ಸಾಕು ಮುರಿಯುತ್ತೆ. ತಿನ್ಲಿಕ್ಕೂ ತುಂಬಾ ಟೇಸ್ಟಿಯಾಗಿದೆ.
ಸೌತೆಕಾಯಿ ಕರೆಯನ್ನ ನೀವು ಮನೇಲಿ ಟ್ರೈ ಮಾಡ್ಬೋದು. ನೋಡಿ.
ಇನ್ನು ಜೀರಿಗೆ ಮತ್ತು ಓಮ ಇದನ್ನ ಸ್ವಲ್ಪ ಹುರಿದು ಪುಡಿ ಮಾಡಿ ಹಾಕ್ಬೋದು.
ಹಾ.
ತೀರಾ ಪುಡಿ ಮಾಡಿದ್ರೆ ಸಿಗೋಲ್ಲ, ಹಾಗಾಗಿ ಇಡೀ ಇದ್ರೆ ಬ್ಲಾಕ್ ಆಗಿಬಿಡತ್ತೆ.
ಹೌದು.
ಸ್ವಲ್ಪ ಪೌಡರ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೋದು, ಜಗಿಲಿಕ್ಕೂ ಸಿಗತ್ತೆ.
ಹ್ಮ್ ಹ್ಮ್.
ನಾ ಬೀಸ್ಬೇಕಾದ್ರೆ ಹಾಕ್ಕೋತಿದ್ದೇನೆ.
ಈ ಸೌತೆಕಾಯಿ ಕರೆ ಹಾಗೆ ಬೀಟ್ರೋಟ್ ಕರೆ ಆ ಥರ ಏನಾದರೂ ಇದೆಯಾ ಮತ್ತೆ?
ಮಾಡ್ಬೋದು, ಮುಂದಿನ ದಿನದಲ್ಲಿ ಪ್ರಯೋಗ ಮಾಡ್ಬೋದು, ಇನ್ನೂ ಮಾಡಿಲ್ಲ ಅದನ್ನ.
ಹಾ ಹಾ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ಇವರು ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲೇ ಕರಿತಾ ಇದ್ದಾರೆ. ಕೊಬ್ಬರಿ ಎಣ್ಣೆನ ನೀವು ದುಡ್ಡು ಕೊಟ್ಟು ತರೋದಾ ಅಥವಾ ಮನೆಯಲ್ಲೇ ಮಾಡಿಸ್?
ಇಲ್ಲ ಇಲ್ಲ, ನಾವು ಮನೆಯಲ್ಲೇ ಮಾಡ್ಕೊಳ್ತೇವೆ.
ಹ್ಮ್.
ನಮ್ಮ ತೆಂಗಿನಕಾಯಿ ಉಂಟು, ಅದನ್ನೇ ಒಡೆದು ಚೆನ್ನಾಗಿ ಅದನ್ನು ಒಣಸಿ ಮಿಲ್ಲಿಗೆ ಕೊಟ್ಟು ಎಣ್ಣೆ ಮಾಡಿ ಫಿಲ್ಟರ್ ಮಾಡಿ ಇಟ್ಕೊಂಡು ಬಿಡ್ತೇವೆ.
ಹಾ. ಹಾ. ಹ್ಮ್.
ಒಂದ್ಸಲ ಮಾಡಿಸಿದ್ರೆ ಹಾಗೊಂದು ನಾಲ್ಕು ಐದು ತಿಂಗಳು ಬರುತ್ತೆ, ಅಷ್ಟು ಹೆಚ್ಚಿನ ಪ್ರಮಾಣದಲ್ಲೇ ಮಾಡ್ಕೊಂಡು ಬಿಡ್ತೇವೆ.
ಹಾ. ಹೌದು ಹೌದು.
ಅದನ್ನು ಬೇಕಾದಾಗ ಬಳಸ್ತಾ ಹೋಗೋದು. ಮತ್ತೆ ಖಾಲಿ ಆಯಿತು ಅಂದ್ರೆ ಮತ್ತೆ ಕಾಯನ್ನು ಒಡೆಯೋದು ಬೇಸಿಗೆಯಲ್ಲಿ.
ಹಾ.
ಮಳೆಗಾಲದಲ್ಲಿ ಈ ಪ್ರಕ್ರಿಯೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಕಾಯಿ ಒಡೆದಾಕಿದ್ರೆ ಅದು ಬೂರ್ಸ್ಲು ಬಂದ್ಬಿಡತ್ತೆ, ಹಾಳಾಗ್ಬಿಡತ್ತೆ.
ಹೌದು.
ಆದ ಕಾರಣ ಚೆನ್ನಾಗಿ ಎಣ್ಣೆನೂ ಚಲೋ ಆಗಲ್ಲ, ಕಸರು ವಾಸನೆ ಬಂದ್ಬಿಡತ್ತೆ. ಅದಕ್ಕೆ ತುಂಬ ಬಿಸಿಲಿರುವಾಗ ಬೇಸಿಗೆಯಲ್ಲೇ ಎಣ್ಣೆನ ಮಾಡ್ಕೊಳ್ತೇವೆ ನಾವು.
ಹಾ ಹಾ. ನೋಡಿ, ನೀವು ಒಂದ್ಸಲ ಸೌತೆಕಾಯಿ ಕರೆಯನ್ನ ಟ್ರೈ ಮಾಡಿ. ರೆಸಿಪಿ ನಾವು ಲೈವಲ್ಲೇ ಹಾಕಿದ್ದೇವೆ ಮತ್ತು ವಿಡಿಯೋನು ಸಹ ಅಪ್ಲೋಡ್ ಮಾಡ್ತೇವೆ. ನೀವು ನೋಡಿ, ನೀವು ಒಂದ್ಸಲ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಮಾಡಿ ನೀವು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇದನ್ನು ತಿನ್ಬೋದು. Thank you.